ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಚಪಾತಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಮೂಲಿ ಚಪಾತಿ ಅಲ್ಲ, ಸೊ ಎಲ್ರಿಗೂ ಇಷ್ಟ ಆಗುತ್ತೆ. ತಿನ್ಬೇಕಾದ್ರೆ ನಿಜವಾಗ್ಲೂ ನಾನು ಆಣೆ ಮಾಡಿ ಹೇಳ್ತೀನಿ, ಒಂದು ತಿನ್ನೋರು ಕೂಡ ಇದನ್ನ ಮೂರ್ನಾಲ್ಕು ತಿನ್ನೋದು ಗ್ಯಾರಂಟಿ. ಇದು ಬರೀ ಎರಡೇ ಚಪಾತಿಗೆ ತಿಂದು ಸಾಕು ಅನ್ನೋರು ಕೂಡ ನಾಲ್ಕು ನಾಲ್ಕು ಚಪಾತಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು. ಇದನ್ನ ಮಾಡೋದು ಕೂಡ ತುಂಬಾ ಸಿಂಪಲ್ ಆಗಿರುತ್ತೆ. ನಿಮಗೆ ಚಪಾತಿ ತರ ಬೇಕು ಅಂತಂದ್ರೆ ಗೋಧಿ ಹಿಟ್ಟು ಹಾಕೊಂಡು ಮಾಡ್ಬೋದು, ಅಥವಾ ಪರೋಟ ರೀತಿನಲ್ಲಿ ಬೇಕು ಅಂತಂದ್ರೆ ನೀವು ಮೈದಾ ಹಿಟ್ಟು ಬಳಸ್ಬೋದು. ಸೊ ಆ ರೀತಿಯಾಗಿ ಮಾಡ್ಬೇಕಾಗುತ್ತೆ. ಈಗ ನಾನು ಇದನ್ನ ಗೋಧಿ ಹಿಟ್ಟಿಂದ ಚಪಾತಿ ರೀತಿನಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಮೂರು ಟೊಮೆಟೊ ಹಣ್ಣು, ಮತ್ತೆ ಎರಡು ಹಸಿಮೆಣಸಿಕಾಯಿ, ಒಂದು ಐದು ಬೆಳ್ಳುಳ್ಳಿ ಹೆಸಳು, ಮತ್ತೆ ಹಾಗೆ ಒಂದು ಇಂಚಷ್ಟು ಶುಂಠಿನ ತಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಕೂಡ ಇವಾಗ ನಾನು ಹೆಚ್ಚಿ ಜಾರಿಗೆ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನ ರುಬ್ಬೇಕಾಗುತ್ತೆ. ಆಲ್ಮೋಸ್ಟ್ ಟೊಮೆಟೊ ಹಣ್ಣು ಜಾಸ್ತಿ ಇತ್ತು ಅಂತಂದ್ರೆ ಸಾಸ್ ರೀತಿನಲ್ಲಿ ಟೊಮೆಟೊದೇ ನಿಜವಾದ ಫ್ಲೇವರ್ ಬರೋದು. ಸೊ ಅದಕ್ಕೋಸ್ಕರ ಟೊಮೆಟೊ ಹಣ್ಣನ್ನೇ ಜಾಸ್ತಿ ಹಾಕೋಬೇಕು, ಫುಲ್ಲು ಹಣ್ಣಾಗಿರ್ಬೇಕು. ಈಗ ನಾನು ಹಾಕ್ಬೇಕಾದ್ರೆ ಯಾವ ರೀತಿ ರಸ ಇಳಿತಾ ಇದೆ ನೋಡಿ ಟೊಮೆಟೊ ಹಣ್ಣು, ಅಷ್ಟು ಹಣ್ಣಾಗಿರ್ಬೇಕು ಅದು. ಸೊ ಕಾಯಿ ಕಾಯಿ ಇತ್ತು ಅಂತಂದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಫುಲ್ ಹಣ್ಣಾಗಿದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ ಅದು. ಸೊ ಇವಾಗ ಎಲ್ಲನೂ ಹಾಕೊಂಡು ನಾನು ಸಣ್ಣದಾಗಿ ರುಬ್ತಾ ಇದ್ದೀನಿ. ನೀರನ್ನಂತೂ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಂಗೆ ಇಲ್ಲ. ಸೊ ನೀರು ಹಾಕೊಂಡೇ ರುಬ್ಬೇಕಾಗುತ್ತೆ. ಒಂದು ಅರ್ಧ ಸ್ಪೂನು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಇದನ್ನ ಇವಾಗ ರುಬ್ಕೋತಾ ಇದ್ದೀನಿ ನಾನು. ನೀರನ್ನ ಹಾಕಿದ್ರೆ ಫುಲ್ ತೆಳುವಾಗ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫುಲ್ ಹಣ್ಣಾಗಿರೋಂಥ ಟೊಮೆಟೊ ಹಣ್ಣನ್ನೇ ತಗೊಂಡ್ರೆ ಅದರದ್ದೇ ಸಾಸ್ ಬೇಕಾದಷ್ಟಿರುತ್ತೆ ನೀರಿನ ಅಂಶ. ಸೊ ಅದಕ್ಕೋಸ್ಕರ ಈಗ ನೆಕ್ಸ್ಟ್ ನಾನು ಆ ಸಾಸ್ನೆಲ್ಲ ಒಂದು ಅರ್ಬಣ ಅಂತ ಕರಿತೀವಿ, ನಾನು ಆ ದೊಡ್ಡ ಪ್ಲೇಟಿಗೆ ಹಾಕೋತಾ ಇದ್ದೀನಿ ಅರ್ಬಣಕ್ಕೆ. ಸೊ ಇವಾಗ ಹಾಕೊಂಡು ನಾವು ಚಪಾತಿನ ಯಾವ ರೀತಿ ಮಾಡ್ತೀವೋ ಹಿಟ್ಟನ್ನ ಹಾಕೊಂಡು ಅದೇ ರೀತಿಯಾಗಿ ಚಪಾತಿ ಹಿಟ್ಟನ್ನ ಗೋಧಿ ಹಿಟ್ಟನ್ನ ಹಾಕಿ ನಾವು ಮಾಡ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ಮೈದಾನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು, ಯಾಕಂದ್ರೆ ಮೃದುವಾಗಿ ಚೆನ್ನಾಗಿ ಬರುತ್ತೆ ಮೈದಾ ಹಿಟ್ಟು ಹಾಕೋದ್ರಿಂದ. ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಇವಾಗ ನೀವು ಯಾವ ರೀತಿ ಹಿಟ್ಟು ನಾದ್ತೀವೋ ಚಪಾತಿಗೆ ಆ ರೀತಿಯಾಗಿ ನಾದ್ಬೇಕಾಗುತ್ತೆ. ಆದ್ರೆ ಸ್ವಲ್ಪ ತೆಳ್ಳಗಿರ್ಬೇಕಿದು, ಫುಲ್ ಚಪಾತಿ ರೀತಿ ಗಟ್ಟಿ ಏನು ನಾದೋ ಅವಶ್ಯಕತೆ ಇರೋದಿಲ್ಲ. ಸೊ ಸ್ವಲ್ಪ ತೆಳ್ಳಗಿದ್ರು ಸಾಕು, ನಡೆಯುತ್ತೆ. ಸೊ ಇದೇ ರೀತಿಯಾಗಿ ನಾನು ಗೋಧಿ ಹಿಟ್ಟನ್ನ ಹಾಕೊಂತ ಹಾಕೊಂತ ಇದನ್ನ ನಾದ್ಕೋತಾ ಇದ್ದೀನಿ. ಹಾಗೆ ಹಿಟ್ಟನ್ನ ನಾದ್ಬೇಕಾದ್ರೆ ನೀವು ಯಾವುದೇ ತರ ಎಣ್ಣೆ ಅಥವಾ ಏನೋ ಬೇರೆ ಹಾಕೋದೇ ಬೇಡ. ಸೊ ಅದೇ ಚೆನ್ನಾಗಿ ಬರುತ್ತೆ ಇದು. ನಾನು ಚಪಾತಿ ಒಂದು ಆರರಿಂದ ಏಳು ಆಗ್ತವೆ. ನಿಮ್ಗೆ ಏನಾದ್ರು ಜಾಸ್ತಿ ಬೇಕು ಅಂತಂದ್ರೆ ಟೊಮೊಟೊ ಹಣ್ಣನ್ನೇ ಜಾಸ್ತಿ ಹಾಕೊಂಡು ಒಂದ್ ಸ್ವಲ್ಪ ಚಪಾತಿ ಜಾಸ್ತಿ ಬರೋ ಹಾಗೆ ಮಾಡ್ಕೊಳ್ಳಿ. ಸೊ ಇವಾಗ ಎಲ್ಲ ನಾದ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಯಾವುದೇ ರೀತಿಯಾಗಿ ಅಷ್ಟು ನಿಮಿಷ ಇಷ್ಟು ನಿಮಿಷ ಏನು ಬಿಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನಿಮ್ಗೆ ಹಂಗೂ ಬಿಡಬೇಕು ಅಂತಂದ್ರೆ ಒಂದು ಹತ್ತು ನಿಮಿಷ ಬಿಡಿ ಸಾಕು. ಈಗ ಒಂದು ಹತ್ತು ನಿಮಿಷ ಆದಮೇಲೆ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಉಂಡೆ ರೀತಿನಲ್ಲಿ ಮುರ್ಕೊಂಡು ಇವಾಗ ನಾವು ಚಪಾತಿ ಯಾವ ರೀತಿ ಮಾಡ್ತೀವೋ ಅಷ್ಟೇ ಅಗಲವಾಗಿ ಮಾಡಬೇಕಾಗುತ್ತೆ. ಆದರೆ ಚಪಾತಿಗಿಂತ ಒಂಚೂರು ಸೈಜಲ್ಲಿ ಕಡಿಮೆ ಇರಬೇಕು, ಪೂರಿಗಿಂತ ಒಂಚೂರು ಸೈಜಲ್ಲಿ ಜಾಸ್ತಿ ಇರಬೇಕು, ಅಥವಾ ಪೂರಿ ಸೈಜ್ ಆದರೂ ಕೂಡ ನಡೆಯುತ್ತೆ ಇದು. ಆ ರೀತಿಯಾಗಿ ನೀವು ನಿಧಾನಕ್ಕೆ ಗೋಧಿ ಹಿಟ್ಟನ್ನೇ ಹಾಕೊಂಡು ಲಟ್ಟಿಸ್ತಾ ಹೋಗ್ಬೇಕಾಗುತ್ತೆ. ಹಾಗೆ ನೀವು ಇದನ್ನ ಮೈದಾ ಹಿಟ್ಟಿಂದ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗಿ ಅಗಲವಾಗಿ ಮಾಡ್ಕೋಬಹುದು, ಪರೋಟ ರೀತಿನಲ್ಲಿ ಚೆನ್ನಾಗಿ ಬರುತ್ತೆ ಇದು. ಗೋಧಿ ಹಿಟ್ಟಾಗಿರೋದ್ರಿಂದ ನಾವು ಚಪಾತಿಗೆ ಚೆನ್ನಾಗಿದು, ಮೈದಾ ಹಿಟ್ಟಿಗಿಂತ ಗೋಧಿನೇ ಬೆಟರ್ ಅಂತ ಹೇಳ್ಬೋದು.
ಈಗ ಹಂಚ್ ಮೇಲೆ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ನಾನು. ಇದಕ್ಕೆ ಎಣ್ಣೆನ ಸವರ್ಕೋತಾ ಒಂದು ಬ್ರಷ್ ಇದ್ರೆ ಚೆನ್ನಾಗಿ ಇನ್ನೂ ಸವರೋದಕ್ಕೆ ಎಲ್ಲ ಕಡೆ ಚೆನ್ನಾಗಿ ಹರಡುತ್ತೆ. ಸೊ ಇವಾಗ ಸ್ಪೂನಲ್ಲೇ ನಾನು ಎಣ್ಣೆನ ಹಾಕೊಂಡು ಸವರ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಬಿಡಬೇಕು ಇದಕ್ಕೆ, ಯಾಕಂದ್ರೆ ಎಣ್ಣೆ ಜಾಸ್ತಿ ಆದಷ್ಟು ಚೆನ್ನಾಗಿ ಬರುತ್ತೆ ಇದು. ಈಗ ಈ ರೀತಿ ತಳ ಬೆಂದು ಅದನ್ನ ನೀವು ಉಲ್ಟಾ ತಿರುವು ಹಾಕೋಬೇಕಾಗತ್ತೆ. ಸೊ ಚೆನ್ನಾಗಿ ಬೆಂದ್ಮೇಲೆ ಉಲ್ಟಾ ತಿರುವು ಹಾಕೊಂಡು ಮತ್ತೆ ನೀವು ಎಣ್ಣೆ ಹಾಕ್ಬೇಕಾಗುತ್ತೆ. ಸೊ ಎರಡೂ ಕಡೆ ನೀವು ಈ ರೀತಿ ಎಣ್ಣೆ ಬಿಟ್ಕೊಂಡು ಬೇಯಿಸಿದ್ರೆ ಸೊ ಇಲ್ಲಿಗೆ ರೆಡಿ ಆಯ್ತು ಅಂತಾನೆ ಈ ಚಪಾತಿ. ಈ ಚಪಾತಿ ರುಚಿ ಹೇಗಿರುತ್ತೆ ಅಂತಂದ್ರೆ, ಆ ಟೊಮೆಟೊ ಹಾಕಿರೋದ್ರಿಂದ ಅದ್ರ ಸ್ವೀಟ್ನೆಸ್ಸು ಮತ್ತೆ ಮೆಣಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಖಾರವಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ, ಇದನ್ನ ಯಾವ್ದಾರ ಒಂದು ಒಳ್ಳೆ ಬಟಾಣಿ ಕುರ್ಮನೋ ಅಥವಾ ಯಾವ್ದಾರ ಒಂದು ಕಾಳಿನ ಪಲ್ಯ, ಕಾಳಿನಲ್ಲಿ ಮಾಡಿರುವಂಥ ಪಲ್ಯಗಳಿಗಾದ್ರೆ ಒಂದು ಸಖತ್ ಟೇಸ್ಟ್ ಅಂತಾನೆ ಹೇಳ್ಬೋದು. ಸೊ ನಾನಿವಾಗ ನಾನ್ ವೆಜ್ ಚಿಕನ್ ಫ್ರೈ ಮಾಡ್ಕೊಂಡಿದ್ದೆ, ಅದ್ರ ಜೊತೆ ತಿಂತಾ ಇದ್ದೀನಿ. ಚಿಕನ್ ಜೊತೆ ಚಿಕನ್ ಫ್ರೈ ಜೊತೆ ತಿನ್ಬೇಕು ಅಂತಂದ್ರೆ ಇನ್ನೂ ಒಳ್ಳೆ ಟೇಸ್ಟ್. ಅದು ನಾನ್ ವೆಜ್ ಪ್ರಿಯರ್ಗಂತೂ ಇದನ್ನ ಏನಾರು ಮಾಡಿಕೊಟ್ಬಿಟ್ರೆ ಈ ಚಿಕನ್ ಯಾವ್ದಾರ ಒಂದು ರೆಸಿಪಿ ಮಾಡಿ ಅದ್ರ ಜೊತೆ ತಿನ್ಲಿಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಒಂದು ನಾಲ್ಕರಿಂದ ಐದಂತೂ ತಿಂದೇ ತಿಂತಾರೆ. ನಾನು ಮಾಡಿದ ಏಳು ಏಳು ಚಪಾತಿನಾಗೆ ನಾನೇ ನಾಲ್ಕು ತಿಂದಿದ್ದೀನಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.